ಖರ್ಗೆ ತವರು ಸೇರಿ ಕಲ್ಯಾಣ ಕರ್ನಾಟಕದ ಮೂವತ್ತೆಂಟು ಗ್ರಾಮಗಳಿಗೆ ಬಸ್ಸೇ ಇಲ್ಲ. ಶಕ್ತಿ ಯೋಜನೆ ಕೊಟ್ಟ ಸರಕಾರಕ್ಕೆ ಬಸ್ ಸಂಪರ್ಕ ಒದಗಿಸಲು ಮರೆತು ಹೋಯ್ತಾ? ನೆನೆಗುದಿಗೆ ಬಿದ್ದ ಅಭಿವೃದ್ಧಿ ಕಾರ್ಯಗಳಿಂದಾಗಿ ಕಲ್ಯಾಣ ಕರ್ನಾಟಕಕ್ಕೆ ಸೌಕರ್ಯಗಳ ಕೊರತೆ. ಇತ್ತೀಚೆಗೆ ವಿನಾಕಾರಣ ಅಸ್ಸಾಮನ್ನ ಕೆಣಕಲು ಹೋಗಿ ಅಸ್ಸಾಂ ಬಗ್ಗೆ ಉಪನ್ಯಾಸ ನೀಡುವ ಬದಲು ಆತ್ಮವಿಮರ್ಶೆ ಮಾಡಿಕೊಳ್ಳಿ. ದಕ್ಷಿಣ ಭಾರತದ ಬಡತನ ಶ್ರೇಯಾಂಕದಲ್ಲಿ ನಿಮ್ಮ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ ಎಂದು ಕಲ್ಯಾಣ ಕರ್ನಾಟಕದ ಕುಂಠಿತ ಅಭಿವೃದ್ಧಿಯ ಬಗ್ಗೆ ಅಸ್ಸಾಂ ಮುಖ್ಯಮಂತ್ರಿಯಿಂದ ಹೇಳಿಸಿಕೊಂಡು ಕರ್ನಾಟಕದ ಮಾನ ಕಳೆದಿದ್ದ PRIYANK KHARGE ಅವರ ಸ್ವಕ್ಷೇತ್ರದ ಕುಂಠಿತ ಅಭಿವೃದ್ಧಿಯ ಕುರಿತು ಮತ್ತೊಂದು ವರದಿ ಬಹಿರಂಗವಾಗಿದ್ದು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗಿದೆ ಎಂದು ಹೇಳಲಾಗುತ್ತಿದೆಯಾದರೂ ಈಗಲೂ ಅದು ಹಲವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂಬ ಆಘಾತಕಾರಿ ಮಾಹಿತಿ ಬೆಳಕಿಗೆ ಬಂದಿದೆ. ಹೌದು, ಕಲ್ಯಾಣ ಕರ್ನಾಟಕದ ಮೂವತ್ತೆಂಟು ಗ್ರಾಮಗಳಲ್ಲಿ ಇನ್ನೂ ಸಮರ್ಪಕ ರಸ್ತೆಗಳೇ ಇಲ್ಲ. ಹಾಗಾಗಿ ಈ ಗ್ರಾಮಗಳಿಗೆ ಬಸ್ಗಳು ಕೂಡ ಬರುವುದಿಲ್ಲ. ತತ್ಪರಿಣಾಮ ಇಲ್ಲಿನ ಜನರು ಬಸ್ ಸಂಚಾರ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ತನ್ನ ಚುನಾವಣಾ ಪ್ರಚಾರದ ವೇಳೆ ಮಹಿಳೆಯರ ಓಟ್ಗಾಗಿ ಶಕ್ತಿ ಯೋಜನೆಯ ಘೋಷಣೆ ಮಾಡಿದ ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ತಂದ ಬಳಿಕ ಉಂಟಾದ ನಷ್ಟವನ್ನು ಮುಚ್ಚಿಟ್ಟು ಇತ್ತೀಚೆಗೆ ಶಕ್ತಿ ಯೋಜನೆ ವಿಶ್ವದಾಖಲೆ ಮಾಡಿದೆ ಎಂಬ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ನಗೆಪಾಟಲಿಗೆ ಗುರಿಯಾಗಿತ್ತು. ಆದರೆ ವಿಪರ್ಯಾಸವೆಂದರೆ ಕಾಂಗ್ರೆಸ್ನ ಗ್ಯಾರಂಟಿಗಳ ಪೈಕಿ ಮಹತ್ವದಾಗಿರುವ ಶಕ್ತಿ ಯೋಜನೆ ರಾಜ್ಯದಲ್ಲಿ ಅಧಿಕೃತವಾಗಿ ಚಾಲನೆಗೊಂಡು ಎರಡೂವರೆ ವರ್ಷವಾದರೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವ್ಯಾಪ್ತಿಯಲ್ಲಿ ಬರುವ KALBURGI ಸೇರಿದಂತೆ ಎಂಟು ಜಿಲ್ಲೆಗಳ ಮೂವತ್ತೆಂಟು ಗ್ರಾಮಗಳಲ್ಲಿ ಇನ್ನೂ ಬಸ್ ಸಂಚಾರ ಇಲ್ಲದೇ ಇರುವುದು ಆಶ್ಚರ್ಯದ ಸಂಗತಿಯಾಗಿದೆ. ಜೊತೆಗೆ ಇಲ್ಲಿನ ಮಹಿಳೆಯರು ಕೂಡ ಶಕ್ತಿ ಯೋಜನೆಯಿಂದಲೂ ವಂಚಿತರಾಗಿದ್ದಾರೆ. ಕಲಬುರಗಿಯ ಜೇವರ್ಗಿ ತಾಲೂಕಿನ ಭೂತನಾಳ, ಸಿದ್ದನಾಳ, ಹೆಗ್ಗನಾಳ ಮತ್ತು ಯಡ್ರಾಮಿ ತಾಲೂಕಿನ ಅಖಂಡಹಳ್ಳಿ, ಯಾದಗಿರಿಯ ಸಮಣಾಪುರ, ಶಹಾಪುರ ತಾಲೂಕಿನ ಬೇವಿನಹಳ್ಳಿ, ತಿಪ್ಪಣ್ಣಹಳ್ಳಿ, ಹಾಲಭಾವಿ, ಹುಣಸಗಿ ತಾಲೂಕಿನ ನೀಲಕಂಠರಾಯನಗಡ್ಡಿ, ಉಪ್ಪನದಿನ್ನಿ, ಹಂದ್ರಾಳ, ಬೀದರ್ನ ಭಾಲ್ಕಿ ತಾಲೂಕಿನ ಏಕಲಾಸಪುರ, ರಾಯಚೂರು ಜಿಲ್ಲೆಯ ಕುರುವಕುಲಂ, ಕುರುವಕುರ್ದ, ಅಗ್ರಹಾರ, ಅರಳಪ್ಪನಹುಡ, ಸಿದ್ದನಬಾವಿ ಕ್ಯಾಂಪ್, ದೇವದುರ್ಗ ತಾಲೂಕಿನ ಶಿವನಗೇರದೊಡ್ಡಿ, ವೆಂಗಳಾಪುರ, ಕರಡಿಗುಡ್ಡ, ಡಿಸಿರವಾರ ತಾಲೂಕಿನ ಬುಳ್ಳಾಪುರ, ಮಸ್ಕಿ ತಾಲೂಕಿನ ಯದ್ದಲದಿನ್ನಿ ಕ್ಯಾಂಪ್, ಹರೇಕಡಬೂರ, ಕೊಪ್ಪಳದ ಅಚಲಾಪುರ, ಅಮರಾಪುರ ಸೇರಿದಂತೆ ವಿಜಯಪುರದ ಸಿಂದಗಿ ತಾಲೂಕಿನ ಬಿಸನಾಳ ಸೇರಿದಂತೆ ಒಟ್ಟು ಮೂವತ್ತೆಂಟು ಗ್ರಾಮಗಳು ಸರಿಯಾದ ರಸ್ತೆ ಸಂಪರ್ಕವಿಲ್ಲದೆ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಇದರೊಂದಿಗೆ ಗ್ರಾಮಸ್ಥರು ತಮ್ಮ ಪ್ರಯಾಣಕ್ಕಾಗಿ ಸ್ವಂತ ಗಾಡಿ ಇಲ್ಲವೇ ಟಮ್ ಟಮ್ ಜೀಪ್ಗಳನ್ನು ದುಪ್ಪಟ್ಟು ದರ ಕೊಟ್ಟು ಅವಲಂಬಿಸುವಂತಾಗಿದೆ. ಜೊತೆಗೆ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ನಿತ್ಯ ತೊಂದರೆ ಉಂಟಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಮೂವತ್ತೆಂಟು ಗ್ರಾಮಗಳಿಗೆ ಯೋಗ್ಯ ರಸ್ತೆ ಮಾಡಿದರೆ ಬಸ್ ಸೌಲಭ್ಯ ನೀಡಲು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಿದ್ಧವಿದೆ. ಈ ಕುರಿತು ಸಂಸ್ಥೆಯಿಂದ ಹಲವಾರು ಬಾರಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಗೆ ಪತ್ರ ಬರೆದು ಉಲ್ಲೇಖ ಮಾಡಿದೆ. ಆದರೂ ಸಹ ಸಂಬಂಧಿಸಿದ ಅಧಿಕಾರಿಗಳು ಯೋಗ್ಯ ರಸ್ತೆ ಮಾಡಲು ಮುಂದಾಗಿಲ್ಲ. ಸಚಿವ PRIYANK KHARGE ಈ ಬಗ್ಗೆ ಗಮನ ಹರಿಸಲಿ ಎಂದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.